ಸರ್, ನಿಮ್ಮ ಜಾಗಕ್ಕೆ ಫೆನ್ಸಿಂಗ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ? ನಿಮ್ಮ ಜಾಗ ಬೆಟ್ಟದಲ್ಲಿದೆಯಾ, ನಿಮ್ಮ ಜಾಗ ಗುಡ್ಡದಲ್ಲಿದೆಯಾ? ಸರ್, ನಾವು ಬಂದ್ ಮಾಡ್ಕೊಡ್ತೀವಿ. ಅದು ದೀಪಾವಳಿಗೆ ಬೆಸ್ಟ್ ಆಫರಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ಹೆಚ್ಚಿನ ರೈತರಿಗೆ ಶೇರ್ ಮಾಡಿ, ಅವ್ರಿಗೂ ಅನುಕೂಲ ಆಗುತ್ತೆ ಸರ್. ಹಾಯ್ ಸರ್, ಎಲ್ರಿಗೂ ನಮಸ್ತೆ. ನಮ್ಮ ಹೆಸರು ಅಜಯ್ ಅಂತ, ಇವ್ರ ಹೆಸರು ರಾಮಯ್ಯ ಅಂತ, ಮದ್ದೂರು ಫೆನ್ಸಿಂಗ್ ಕಾಂಟ್ರಾಕ್ಟ್ರು. ನಮ್ಮ ತಂದೆ ಕಾಲದಿಂದನೂ ಫೆನ್ಸಿಂಗ್ ಮಾಡ್ಕೊ ಬರ್ತಾಯಿದ್ರು. ನಾವು ಅದನ್ನು ನೋಡಿ ಕಲ್ತ್ಕೊಂಡು ಇವಾಗ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ರೈತರು ಯೂಶ್ವಲಿ ರೇಟ್ ಎಷ್ಟಾಗುತ್ತೆ ಫೆನ್ಸಿಂಗ್ ಅಂತ ಕೇಳ್ತಾ ಇರ್ತಾರೆ. ದೀಪಾವಳಿಗೆ ಬೆಸ್ಟ್ ಆಫರ್ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ತಿಳಿಸ್ಕೊಡ್ತೀನಿ ಸರ್. ಸರ್, ಇವಾಗ ಯಾವ ಥರ ಇರುತ್ತೆ ಅಂದರೆ ನೋಡಿ, ಇಲ್ಲಿ ಕೋಳಿ ಫಾರ್ಮ್ ಮಾಡ್ತಾ ಇದ್ದಾರೆ. ಕೋಳಿ ಫಾರ್ಮ್ ಮಾಡೋದಕ್ಕೆ ಒಂದು ಸೇಫ್ಟಿ ಬೇಕು. ಜನರು ಬರೋದು, ಪ್ರಾಣಿಗಳು ಓಡಾಡೋದು ತುಂಬ ಇದೆ ಈ ಕಾಲದಲ್ಲಿ. ಸರ್ ನೋಡಿ, ಇದು ಕಂಬ ಬಂದು ಕೋಲಾರದಿಂದ ತರಿಸ್ತೀವಿ. ಬನ್ನಿ ಸರ್, ಹತ್ರ ಬನ್ನಿ, ರೈತರಿಗೆ ತೋರಿಸಿ. ಅರ್ಧ ಅಡಿ ಇದೆ ನೋಡಿ ಸರ್ ಕಂಬ, ಅರ್ಧ ಅಡಿ ಇದೆ, ಅರ್ಧ ಅಡಿಗೂ ಜಾಸ್ತಿನೇ ಇದೆ ಇದು ಅಗಲ. ಮತ್ತು ದಪ್ಪನೂ ಇದೆ. ದಪ್ಪನೂ ನೋಡಿ ಸರ್, ಆರು ಇಂಚ್ ದಪ್ಪ ಇದೆ. ನಾವು ಹೇಳ್ತೀವಿ ಕಸ್ಟಮರ್ಗೆ, ಸರ್ ಇದೇ ಕ್ವಾಲಿಟಿಲಿ ನಾವು ತಂದು ಹಾಕ್ಕೊಡ್ತೀವಿ ಸರ್ ನಿಮಗೆ ಅಂತ. ಯಾವುದೇ ಕಾರಣಕ್ಕೂ ನಾವು ಏನು ಕಂಬದಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ. ಹಂಡ್ರೆಡ್ ಪರ್ಸೆಂಟು ಕೋಲಾರದಿಂದನೇ ತರಿಸೋದು. ಮತ್ತು ಹಂಡ್ರೆಡ್ ಪರ್ಸೆಂಟ್ ಟಾಟಾ ಜಿಂಕ್ ಕೋಟೆಡ್ ವೈರ್ನ ಯೂಸ್ ಮಾಡ್ತೀವಿ. ಬೇರೆಯವ್ರು ಲೋಕಲ್ ತಂತಿ ಯೂಸ್ ಮಾಡ್ತಾರೆ, ಬಟ್ ನಾನು ಲೋಕಲ್ ತಂತಿ ಯೂಸ್ ಮಾಡಲ್ಲ ಸರ್. ಇವಾಗ ಕೆಲಸ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಕೆಲವರಿಗೆ ಗೊತ್ತಿರಲ್ಲ. ಅದನ್ನು ಹೇಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ ಬನ್ನಿ ಸರ್. ಇವಾಗ ನಿಮ್ಮ ಭೂಮಿ ಬಿಗಿಯಾಗಿದ್ದರೆ ಒಂದೂವರೆ ಅಡಿ ಗುಂಡಿ ಸಾಕು. ಯಾಕೆಂದರೆ ಕಲ್ಲಿಗೆ ಸಪೋರ್ಟಾಗಿ ಭೂಮಿ ಇರಬೇಕು. ಸೊ ಹಾಗಾಗಿ ಒಂದೂವರೆ ಅಡಿ ಡೀಪ್ ಹೋದರೆ ಸಾಕು. ಇಲ್ಲ ಸರ್, ನಮ್ಮ ಭೂಮಿ ಸ್ವಲ್ಪ ಗಟ್ಟಿ ಇಲ್ಲ ಅಂತಂದರೆ ಎರಡು ಅಡಿ ಡೀಪ್ ಹೋಗಲೇಬೇಕು. ಆವಾಗ ಕಂಬ ಟೈಟ್ ಬರುತ್ತೆ ನೋಡಿ, ಕಂಬ ಅಲ್ಲಾಡಲ್ಲ. ಮತ್ತು ಕಾರ್ನರಲ್ಲಿ ಯಾವ ಥರ ಇರಬೇಕು ಅಂದರೆ ಡಬಲ್ ಪೋಲ್ ಇರಬೇಕು. ಡಬಲ್ ಪೋಲ್ ಏನಕ್ಕೆ ಅಂದರೆ ಸರ್, ನಾಳೆ ದಿನ ಏನಾದರೂ ಒಂದು ಪೋಲ್ ಕಾರ್ನರಲ್ಲಿ ಮುರಿದೋಗಿದ್ರು ಇನ್ನೊಂದು ಪೋಲ್ ಇರಬೇಕು. ಏನಕ್ಕೆ ಅಂದರೆ ಒಂದು ಲೈನಲ್ಲಿ ಏನು ಸ್ಟ್ರೆಂತ್ ಇರುತ್ತೆ, ಸ್ಟ್ರೆಂತ್ ಎಲ್ಲ ಬಂದು ಡಬಲ್ ಪೋಲ್ ಮೇಲೆ ಇರುತ್ತೆ. ನೋಡ್ತಾ ಇರ್ಬೋದು ನೀವು, ಪ್ರತಿ ಕಲ್ಲಿಗೆ ಎಂಟು ಕಲ್ಲಿಗೆ ಎರಡು ಎರಡು ಸಪೋರ್ಟ್ ಕಲ್ಲು ಕೊಟ್ಟಿದ್ದೀವಿ. ಏನಕ್ಕೆ ಅಂದರೆ ಸರ್, ಅದು ನಾಳೆ ದಿನ ಏನಾದರೂ ತಂತಿ ಲೂಸ್ ಆದರೂ ಅದನ್ನು ಕಾಪಾಡ್ಕೊಳ್ಳುತ್ತೆ. ಅದು ಪ್ರೆಷರ್ ಈ ಥರ ಇರೋದ್ರಿಂದ, ಸೊ ಈ ಕಡೆಯಿಂದ ಪ್ರೆಷರ್ ಅಲ್ಲಿರುತ್ತೆ, ಆ ಕಡೆಯಿಂದ ಪ್ರೆಷರ್ ಅಲ್ಲಿರುತ್ತೆ. ಸೊ ಹಾಗಾಗಿ ಈ ಥರ ಕೆಲಸ ಮಾಡಿಸ್ಕೊಂಡ್ರೆ ಉತ್ತಮವಾಗಿರುತ್ತೆ, ಬಾಳಿಕೆ ಬರುತ್ತೆ, ಬೆಟರ್ ಆಗಿರುತ್ತೆ ಸರ್. ಸರ್, ಫೆನ್ಸಿಂಗಲ್ಲಿ ನಾವು ತಂತಿ ವರ್ಕ್ ಮಾಡ್ತೀವಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ತಂತಿ ವರ್ಕು. ಇದೇ ಥರ ಮೆಶ್ ವರ್ಕ್ ಬರುತ್ತೆ. ಮೆಶಲ್ಲಿ ನಾಟೆಡ್ ಬರುತ್ತೆ, ಜಿಂಕೋಟೆಡ್ ಬರುತ್ತೆ. ಮತ್ತು ಮೆಶಲ್ಲಿ ತುಂಬ ಕ್ವಾಲಿಟೀಸ್ ಇದೆ. ಅದು ಕಸ್ಟಮರ್ಗೆ ಯಾವ ಥರ ಅಂತ ಡಿಸ್ಪ್ಲೇ ಮೇಲೆ ಕಾ ನಂಬರ್ ಕೊಟ್ಟಿರ್ತೀವಲ್ಲ, ಕಾಲ್ ಮಾಡಿ ಅವಾಗ ತಿಳಿಸ್ಕೊಡ್ತೀನಿ. ನಾವು ಮೂರು ಟೈಪ್ ಕೆಲಸ ಮಾಡ್ತೀವಿ ಸರ್. ರೆಡಿ ಕಾಂಪೌಂಡ್ ವಾಲ್ ಕೂಡ ಮಾಡ್ಕೊಡ್ತೀವಿ, ಮೆಶ್ ವರ್ಕ್ ಕೂಡ ಮಾಡ್ಕೊಡ್ತೀವಿ, ತಂತಿ ವರ್ಕ್ ಕೂಡ ಮಾಡ್ಕೊಡ್ತೀವಿ ಸರ್. ಸರ್, ಗ್ಯಾರಂಟಿ ಅಂದರೆ ಕಂಬ ಸರ್ ಲೈಫ್ ಲಾಂಗ್ ಗ್ಯಾರಂಟಿ ಇರುತ್ತೆ. ಯಾಕೆಂದರೆ ಕಂಬ ಏನೂ ಆಗಲ್ಲ ಸರ್. ಮಳೆ ಬರಲಿ, ಗಾಳಿ ಬರಲಿ, ಬಿಸಿಲು ಬರಲಿ, ನೀರಿರಲಿ, ಏನೂ ಆಗಲ್ಲ, ಕೊಳೆದೋಗಲ್ಲ ಕಂಬ. ಕಂಬಕ್ಕೆ ಲೈಫ್ ಲಾಂಗ್ ಗ್ಯಾರಂಟಿ ಇರುತ್ತೆ. ತಂತಿ sir zinc coated sir. Zinc coated ಅಂದರೆ ಟಾಟಾದಲ್ಲಿ ಮಾತ್ರ ಜಿಂಕ್ ಕೋಟೆಡ್ ಬರ್ತಾ ಇದೆ. ಸೊ ಈ ಜಿಂಕ್ ಕೋಟೆಡ್ಗೆ ಏನು ತರ್ಟಿ ಇಯರ್ಸ್ವರೆಗೂ, ತರ್ಟಿ ಫೈವ್ ಇಯರ್ಸ್ವರೆಗೂ ಕಂಪನಿ ಕಡೆಯಿಂದನೇ ವ್ಯಾರಂಟಿ ಕೊಡ್ತಾರೆ. ನಾರ್ಮಲಿ ನಮಗೆ ನೀವು ಲೋಕಲ್ ನೋಡ್ತೀರ ಅಂದರೆ ಡ್ಯೂರಾಸ್ಟ್ರಾಂಗು, ಸನ್ವೀಕು ಈ ಥರ ನೋಡ್ತೀನಿ ಅಂತಂದರೆ ಅದೊಂದು ಇಪ್ಪತ್ತೈದು ವರ್ಷ ಗ್ಯಾರಂಟಿ ಬರುತ್ತೆ ಸರ್. ಒಡೆದೋಗೋದು ಕಂಬ, ಬೆಂಡಾಗುವಂಥದ್ದು, ಲೂಸ್ ಆಗುವಂಥದ್ದು, ತಂತಿ ಲೂಸ್ ಆಗುವಂಥದ್ದು, ಕಟ್ಟಾಗುವಂಥದ್ದು ಈ ಥರ ಏನಾದರೂ ಆದರೆ ಬಂದು ನಾವು ಫ್ರೀಯಾಗಿ ವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್, ಪ್ರೈಸು ಎಲ್ಲರೂ ಕಮೆಂಟ್ ಮಾಡ್ತಾ ಹೇಳ್ತೀರಾ, ಪ್ರೈಸ್ ಎಷ್ಟು ಹೇಳಿ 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 ಅಂತ. ನಾನು ಹೇಳ್ತಾ ಇದ್ದೀನಿ ನೋಡಿ, ಪ್ರೈಸು ದೀಪಾವಳಿಗೆ ಆಫರ್ ಕೊಡ್ತಾ ಇದ್ದೀನಿ. ಏಳು ಅಡಿ ಕಲ್ಲು ಸರ್, ಆರು ಲೈನ್ ಟಾಟಾ ವೈರು, ನಿಮಗೆ ಬರೀ ಏಳ್ನೂರ ಐವತ್ತು ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಬರೀ ಏಳ್ನೂರೈವತ್ತು ರೂಪಾಯಿಗೆ ನಾನು ಆರು ಲೈನ್ ತಂತಿ ಹಾಕ್ಬಿಟ್ಟು ಏಳು ಅಡಿ ಕಂಬ ಹಾಕ್ಬಿಟ್ಟು ಲೇಬರ್ ಚಾರ್ಜಸ್ ಎಲ್ಲ ನಂದೇ ಇರುತ್ತೆ. ಏಳ್ನೂರೈವತ್ತು ರೂಪಾಯಿ ನೀವು ಒಂದು ಕಂಬಕ್ಕೆ ಬೀಳುತ್ತೆ ಸರ್. ಒಂದು ಕಂಬಕ್ಕೆ ಏಳ್ನೂರೈವತ್ತು ರೂಪಾಯಿ ಕೊಟ್ಟರೆ ಫುಲ್ ಬಂದು ನಿಮ್ಮ ಎಂಟೈರ್ ಎಷ್ಟು ಬೌಂಡ್ರಿ ಇದೆ ಅಷ್ಟು ಬೌಂಡ್ರಿಗೆ ನಾನು ಕಲ್ಲು ಹಾಕ್ಬಿಟ್ಟು ಹೋಗ್ತೀನಿ ಸರ್. ಸರ್ ಇವಾಗ ನೋಡ್ತಾ ಇರ್ಬೋದು, ನಾವು ತಂತಿ ವರ್ಕ್ ಮಾತ್ರ ಮಾಡಲ್ಲ, ಮೆಶ್ ವರ್ಕ್ ಕೂಡ ಮಾಡ್ತೀವಿ. ಇಲ್ಲೇನು ಮೆಶ್ ವರ್ಕ್ ಮಾಡಿದ್ದೀವಿ, ಇದು Tata hundred percent Tata original mesh ಇದು. ನೀವು ನೋಡಿ ಬ್ಲೂ ಕಲರಲ್ಲಿ ಬರುತ್ತೆ ಮತ್ತು ಶಾರ್ಪ್ನೆಸ್ ಬರುತ್ತೆ. ಎಂಟಡಿ ಪೋಲು ಆರಡಿ ಮೆಶ್, ನಮಗಿನ್ನ ಹೈಟ್ ಇದೆ ನೋಡಿ. ಪೋಲ್ ಯಾವ ಥರ ಇದೆ, ಎರಡಡಿ ಡೀಪ್ ಹೋಗಿದೆ, ನಮಗಿನ್ನ ಹೈಟ್ ಇದೆ ಪೋಲು. ಸೊ ಈ ಥರ ಒಂದು ಕೆಲಸ ಮೆಶ್ ವರ್ಕ್ ಕೂಡ ನಾವು ಮಾಡ್ಕೊಡ್ತೀವಿ ಸರ್. ಎಂಟೈರ್ ಕರ್ನಾಟಕದಲ್ಲಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಈ ಮೆಶ್ ಬೆಲೆ ಎಷ್ಟು ಅಂತ ಕೇಳ್ತೀರಾ ಸರ್? ನಿಮಗೆ ಏಳು ಅಡಿ ಕಂಬ ಐದು ಅಡಿ ಮೆಶ್ಗೆ ಸಾವಿರದ ನೂರ ಐವತ್ತು ರೂಪಾಯಿ ಮಾಡ್ಕೊಡ್ತೀವಿ. ನಿಮ್ಮ ಟಾಟಾ ಮೆಶ್ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ. ಎಂಟು ಅಡಿ ಕಂಬಕ್ಕೆ ಆರು ಅಡಿ ಮೆಶ್ ಆದರೆ ಸಾವಿರದ ಮುನ್ನೂರು ರೂಪಾಯಿಗೆ ಮಾಡ್ಕೊಡ್ತೀವಿ. ಅದ್ರಲ್ಲಿ ಬಂದು ನಾವು ಮಾತಾಡಿ ನೆಗೋಷಿಯಬಲ್ ಕೂಡ ಮಾಡ್ಕೊಡ್ತೀವಿ ಸರ್. ಸರ್ ಇವಾಗ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಬರ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ನಾವು hundred percent twenty four into seven ಯಾವಾಗಾದರೂ ಮಾಡಿ ಕಾಲ್ ಪಿಕ್ ಮಾಡ್ತೀವಿ. ಡೈರೆಕ್ಟಾಗಿ ಮೀಟ್ ಮಾಡಬೇಕಂದ್ರೆ ಸರ್ ಮದ್ದೂರು ಬನ್ನಿ, ಮದ್ದೂರು ಬಸ್ ಸ್ಟಾಪ್ ಬಂದರೆ ಸಾಕು, ನಾವು ಬಂದು ನಿಮ್ಮನ್ನು ಪಿಕಪ್ ಮಾಡ್ಕೊಂಡು ಹೋಗ್ತೀವಿ ಸರ್.